ಅದನ್ನ ಸಾಮಾನ್ಯವಾಗಿ ನಮ್ಮ ಮುಖ್ಯಮಂತ್ರಿಗಳು ಯಾವಾಗಲೂ ಕೂಡ ಕಳ್ಕೊತಾರೆ. ಅವರು ನೋಡಿ, ಹಿಂದೆ ಸರ್ಕಾರ ಅವ್ರದೇ ಇದ್ದಾಗಲೂ ಕೂಡ ಯಾವತ್ತೂ ಕೂಡ ಈ ರೀತಿ ಸಭೆಗಳಿಗೆ ಅವರು ಅಟೆಂಡ್ ಮಾಡ್ತಾನೆ ಇಲ್ಲ. ಹಿಂದೆ ನೀತಿ ಆಯೋಗದ ಸಭೆಗಳಿಗೆ ಅಥವಾ ಫೈನಾನ್ಸ್ ಇದನ್ನು ಕರೆದಾಗ ಕೃಷ್ಣ ಬೈರೇಗೌಡರನ್ನು ಕಳಿಸ್ತಾರೆ. ಅಲ್ಲಿ ಪಾಪ ಅವ್ರಿಗೆ ಏನಾದ್ರು ಗೊತ್ತಿಲ್ಲ, ಅವರು ಸರಿಯಾಗಿ ನಮ್ಮ ಇದನ್ನ ತಿಳುವಳಿಕೆ ಕೊಡ್ಲಿಲ್ಲ, ನಮಗೆ ಅನ್ಯಾಯ ಆಗುತ್ತೆ. ಇದು ಎಷ್ಟೋ ಸಾರಿ ನಾವು ವಿರೋಧ ಮಾಡಿದ್ದೀವಿ, ಹೋಗ್ಬೇಕು ಅಂತ ಹೇಳಿದ್ದೀವಿ. ಈಗ finance minister is the authority. ಅವರಿಗೆ ಫೈನಾನ್ಸ್ ಬಗ್ಗೆ ಆಗ್ಲಿ, ಈ ಆಗು ಹೋಗುಗಳ ಬಗ್ಗೆ ಸಂಪೂರ್ಣವಾಗಿ ಅರಿವಿರುತ್ತೆ. ಅದನ್ನ ಅವರು ಮಂಡಿಸೋದನ್ನ ಬಿಟ್ಟು ಬೇರೆಯವರನ್ನು ಕಳಿಸಿದ್ರೆ ಅದು ಸರಿಯಾಗಿ ಆಗೋದಿಲ್ಲ. ಆ ಕಾರಣದಿಂದಾಗಿ ನಮ್ಮ ಮೇಲೆ ಪದೇ ಪದೇ ಕೇಂದ್ರ ಸರ್ಕಾರದ ಮೇಲೆ ಆಪಾದನೆ ಮಾಡ್ತಾರೆ, ನಮಗೆ ಹಣ ಬಂದಿಲ್ಲ, ನಮಗೆ ಇದುವರೆಗೂ ಇದು ಕೊಡ್ಬೇಕಾಗಿತ್ತು. ಅದನ್ನೆಲ್ಲ ಹೋಗಿ ನೀವಲ್ಲಿ ಫಾರ್ಮೆಟ್ ಪ್ರಕಾರ ಮಾತಾಡ್ಬೇಕಲ್ಲ, ಆ ಕಾನೂನು ನಿಮ್ಗೆ ಗೊತ್ತಿರ್ತದೆ, ನೀವು ಮಾತಾಡೋದಿಲ್ಲ, ಯಾರೋ ಬೇರೆಯವರನ್ನ ಕಳಿಸ್ಕೊಡ್ತೀರಿ ಅಂತ ನ್ಯಾಯ ಆಯ್ತು. ಇಷ್ಟೆಲ್ಲ ಮಾತಾಡ್ತಿರಲ್ಲ ನೀವು. ಆಲ್ ಪಾರ್ಟಿ ಮೀಟಿಂಗ್, ನೀವೇ ಮೀಟಿಂಗ್ಗಳಿಗೆ ಹೋಗಲ್ಲ. ಆಲ್ ಪಾರ್ಟಿ ಮೀಟಿಂಗ್ ಕರೆದಾಗ ಪ್ರಧಾನಮಂತ್ರಿಗಳು ಬರ್ಲೇ ಇಲ್ಲ, ಗೈರಾಗಿ, ಅದ್ಯಾಕೆ ಹೇಳ್ತೀರಿ ನೀವು? ಈ ರೀತಿ ಕೇವಲ ಅಪಾದನೆ ಮಾಡ್ಲಿಕ್ಕೆ ಮಾತ್ರ ಅವರು ರಾಜಕಾರಣ ಇಟ್ಕೊಂಡಿದ್ದಾರೆ. ಅದೇ ಈ ಅಧಿಕಾರ ದುರುಪಯೋಗ ಆಗ್ತಾ ಇದೆ ಸಂಪೂರ್ಣವಾಗಿ. ಇದರಿಂದ ರಾಜ್ಯಕ್ಕೆ ನಷ್ಟ ಆಗ್ತಾ ಇದೆ. ನಿಮ್ಗೆ ಇವತ್ತೇನಾದ್ರೂ ರಾಜ್ಯಕ್ಕೆ ನಷ್ಟ ಆಗ್ತಿದ್ರೆ ನಿಮ್ಮ ನಡವಳಿಕೆಯ ಕಾರಣದಿಂದ ಆಗ್ತಾ ಇದೆ ಅಂತಕ್ಕಂಥದ್ದು ನಾನು ಹೇಳಲೇಬೇಕು.
ಯಾಕೆ ಹೋಗ್ತಾರೆ? ಯಾಕೆ ಹೋಗೋದಕ್ಕೆ ಏನು
ಇದನ್ನ ನಾನು ಉತ್ತರ ಕೊಡಕ್ ಆಗೋದಿಲ್ಲ.
ಏನ್ ಅನ್ಸುತ್ತೆ?
ಇಲ್ಲ, ಯಾಕೆಂದ್ರೆ ನೆಗ್ಲಿಜೆನ್ಸ್. ಏನ್ ಅದಕ್ಕೆಲ್ಲ ಹೋಗ್ತೀರಿ, ಏನ್ ಅವ್ರ ಹತ್ರ ಹೋಗಿ ಕೂತ್ಕೊಳ್ತೀರಿ, ನಾನು ಮುಖ್ಯಮಂತ್ರಿ ಇದ್ದೀನಿ, ಯಾರೋ ಒಬ್ಬ ಹೋಗ್ತಾರೆ. ಈ ಭಾವನೆ ಇರಬಾರ್ದು. ನಮಗ್ ಬೇಕಾಗಿರೋದು ರಾಜ್ಯಕ್ಕೆ ಒಳ್ಳೇದು ಮಾಡುವಂತದ್ದನ್ನು. ಅರೆ, ನಾನು ಅಧಿಕಾರ ಇರೋದು ಮಾತ್ರ ನನಗೆ ಮುಖ್ಯ ಅಂತ ನೀವು ತೀರ್ಮಾನ ಮಾಡ್ಕೊಂಡ್ರೆ, ರಾಜ್ಯದ ಜನರಿಗೆ ಅನ್ಯಾಯ ಆಗ್ಲಿ ಅಂತ ನೀವೇ ತೀರ್ಮಾನ ಮಾಡೋದಾದ್ರೆ ಅಧಿಕಾರ ಯಾಕೆ ಬೇಕು?